ತೋರಿಸು, ನಿನ್ನ ಬುಕ್ಕಲ್ಲಿ ಏನೇನಿದೆ ತೋರಿಸು. ರೂಟ್ ಇದೆ, ಸ್ಟೆಮ್ ಇದೆ, ಲೀಫ್ ಇದೆ, ಫ್ಲವರ್ ಇದೆ. ಇದ್ರದ್ದು ಫಂಕ್ಷನ್ಸ್ ಏನಂತ ನೀನು ಹೇಳ್ಬೇಕು, ಕಲಿಬೇಕು ಅಲ್ವಾ? ಇವಾಗ ಫಸ್ಟು ಈಗ ನಾವು ಇದನ್ನೇ ಒಂದು ಚಿಕ್ಕದು ಫಸ್ಟು ರೂಟ್ ಹೆಂಗಿರುತ್ತೆ ನೋಡೋಣ. ಹಾಂ, ಬರ್ತಾ ಇಲ್ವಲ್ಲ?
ಏ ಮಮ್ಮಿ, ಕಿತ್ತಬಾರ್ದಾಗಿ.
ಅಯ್ಯೋ, ಬರ್ತಾ ಇಲ್ಲ. ಇರು, ನಿಂಗೆ ತೋರಿಸ್ತೀನಿ ಫಸ್ಟು. ಇದೆಲ್ಲ ವೇಸ್ಟ್. ಓಕೆ, ಇಲ್ಲೂ ಬರ್ತಾ ಇಲ್ಲ. ಈ ಸದ್ಯಕ್ಕೆ ನೋಡೋಣ. ನೋಡು. ಇದೇನಿದೆ?
ರೂಟ.
ಹ್ಞೂ.
ರೂಟ.
ಕಾಣಿಸ್ತಿದೆಯಾ ರೂಟು?
ಇಲ್ಲ.
ಹಾಂ, ಕಾಣಿಸ್ತಿಲ್ಲ ಅಲ್ವಾ? ಬೇರೆ ತೊಗೊಳ್ಳೋಣ ಇನ್ನೊಂದು.
ಮಮ್ಮಿ.
ಓಕೆ ಆರ್ಯ, ಇಲ್ಲಿ ನೋಡು, ಇಲ್ಲಿ ಕೆಳಗಡೆ ಇದೆಯಲ್ಲ, ಇದು ರೂಟು. ಕಾಣಿಸ್ತಿದೆಯಾ ರೂಟು? ತೋರಿಸು, ಟಚ್ ಮಾಡು. ಎಲ್ಲಿದೆ ರೂಟು?
This one.
Okay, ನಿನ್ನ ಬುಕ್ಕಲ್ಲಿ ಎಲ್ಲಿದೆ ರೂಟ್ ತೋರಿಸು.
ಮಮ್ಮಿ, ಇಲ್ಲಿ. ಇಲ್ಲಿ.
ಹಾಂ, ವೆರಿ ಗುಡ್. ಓಕೆ, ಈ ರೂಟ್ ಏನು ಮಾಡುತ್ತೆ? ಈಗ ಈ ಪಾಟಲ್ಲಿ ನಾವು ಇದನ್ನು ಹಿಂಗೆ ನಟ್ಟಿರ್ತೀವಿ ಅಲ್ವಾ? ಪಾಟ್ಗೆ ನೀರು ಹಾಕ್ತೀವಿ. ಹಾಂ, ನೀರೆಲ್ಲಿ ಹೋಗುತ್ತೆ? ನೀರೆಲ್ಲಿ ಹೋಗುತ್ತೆ? ನಾವು ಪಾಟಿಗೆ ನೀರು ಹಾಕಿದಾಗ ಮಣ್ಣು ಒಳಗಡೆ ಹೋಗುತ್ತೆ ಅಲ್ವಾ?
ಒಳಗಡೆ.
ಅವಾಗ ಏನು ಮಾಡುತ್ತೆ ಇದು ರೂಟು? ಆ ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ. ಹೀರ್ಕೊಂಡಾದ್ಮೇಲೆ ಅದು ಏನು ಮಾಡುತ್ತೆ ನೆಕ್ಸ್ಟು?
ಆಮೇಲೆ
ಇಲ್ಲಿದೆಯಲ್ಲ ಇದು ಸ್ಟೆಮ್ ಅಂತ ಕರೀತಾರೆ ಇದನ್ನು.
ಟೆಮ್.
ಸ್ಟೆಮ್, ಓಕೆನಾ? ಇಲ್ಲಿರೋ ನೀರು ಈ ಸ್ಟೆಮ್ಮಿಗೆ ಕಳಿಸುತ್ತೆ, ಸರಿನಾ? ಈ ಸ್ಟೆಮ್ ಏನು ಮಾಡುತ್ತೆ? ಈಗ ಸ್ಟೆಮ್ ಫಂಕ್ಷನ್ ಏನು? ಸ್ಟೆಮ್ ಫಂಕ್ಷನ್ಸ್ ಏನು ಅಂತಂದರೆ, ಈ ಸ್ಟೆಮ್ ಏನು ಮಾಡುತ್ತೆ? ಇಲ್ಲಿಂದ ಬಂದಿರೋ ನೀರನ್ನು ಇದು ಗಿಡದ ಮೇಲ್ಗಡೆ ಎಲ್ಲ ಕಳಿಸುತ್ತೆ. ಎಲೆಗೆ, ಹೂವಿಗೆ, ಹಣ್ಣು ಕಾಯಿ ಎಲ್ಲ ಆಗುತ್ತಲ್ಲ, ಎಲ್ಲ ಗಿಡದ ಎಲ್ಲ ಪಾರ್ಟ್ಸಿಗೂ ಏನು ಮಾಡುತ್ತೆ ಸ್ಟೆಮ್ಮು? ನೀರು ಮತ್ತು ಫುಡ್ ಎರಡನ್ನೂ ಕಳಿಸುತ್ತೆ, ಟ್ರಾನ್ಸ್ಫರ್ ಮಾಡುತ್ತೆ, ಸರಿನಾ? ಸರಿ, ಹಾಗಾದರೆ ಈ ಲೀಫ್ ಏನು ಮಾಡುತ್ತೆ? ಲೀಫ್ ಏನು ಕೆಲಸ ಮಾಡುತ್ತೆ?
ಲೀಫು ಊಟಕ್ಕೆ ತಯಾರಿಸುತ್ತೆ.
ಓ ಗುಡ್, ಊಟ ತಯಾರಿಸೋಂಥ ಕೆಲಸ ಮಾಡುತ್ತೆ. ಊಟ ತಯಾರಿಸೋದಕ್ಕೆ ಏನೇನು ಬೇಕು ಎಲೆಗೆ? ಏನೇನು ಬೇಕು ಊಟ ತಯಾರಿಸೋಕ್ಕೆ? ಸ್ಟವ್ ಇರುತ್ತಾ ಇದರಲ್ಲಿ? ಇಲ್ಲಲ್ವಾ? ಅದು ಬೇರೆ ರೀತಿ ಊಟ ತಯಾರಿಸುತ್ತೆ. ನೋಡಿಲಿ, ಸನ್ಲೈಟ್ನ ಬಳಸ್ಕೊಂಡು ಅದು ಊಟನ ತಯಾರಿಸುತ್ತೆ.
ಮಮ್ಮಿ, ಫ್ಲವರ್ ತಯಾರಿಸುತ್ತೆ.
ಫ್ಲವರ್ ಫಂಕ್ಷನ್ಸ್ ಏನು? ಫ್ಲವರ್ ನೋಡೋದಕ್ಕೆ ಹೆಂಗಿರುತ್ತೆ?
ಚೆನ್ನಾಗಿದೆ.
ಚೆನ್ನಾಗಿರುತ್ತಲ್ವಾ? ನೋಡಿದ ಕೂಡಲೇ ಮುಟ್ಟಬೇಕು ಅನಿಸುತ್ತಲ್ವಾ? ಸೊ ಹಾಗೆ ಫ್ಲವರ್ ಏನು ಮಾಡುತ್ತೆ ಅಂದರೆ ಇನ್ಸೆಕ್ಟ್ಸ್ನ ತನ್ನ ಕಡೆ ಸೆಳ್ಕೊಳ್ಳುತ್ತೆ, ಸೆಳ್ಕೊಳ್ಳುತ್ತೆ, ಅಟ್ರ್ಯಾಕ್ಟ್ ಮಾಡುತ್ತೆ.
ಕಲ್ತೆ. ಮಮ್ಮಿ, ಮತ್ತದು ಒಂದಿನ ಸೇರ್ಕೊಂಡಿಲ್ಲ.
ಇದು ಫ್ಲವರಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಬಟ್ ನೀನು ನೋಡಿರಲ್ಲ. ಅವಾಗವಾಗ ಬಂದು ಕೂತ್ಕೊಳ್ಳುತ್ತೆ ಇಲ್ಲಿ ಜೇನುನೊಣಗಳು, ಬೇರೆ ಬೇರೆ ಇನ್ಸೆಕ್ಟ್ಸು. ಹಾಂ.
Mummy, butterfly.
Butterfly ಎಲ್ಲ. ಓಕೆ, ಇವಾಗ ಗೊತ್ತಾಯ್ತಾ ರೂಟ್ ಕೆಲಸ ಏನು ಹೇಳು?
ರೂಟ್ ಕೆಲಸ, ನೀರು ಹಾಕ್ತೀವಲ್ಲ, ಅದು ಮಣ್ಣು ಒಳಗಡೆ ಹೋಗಿ ರೂಟ್ ಹೀರ್ಕೊಂಡ್ಬಿಟ್ಟು ಈ ಸ್ಟಮ್ಮಿಗೆ ಕಳ್ಸುತ್ತೆ.
ಗುಡ್. ಸ್ಟೆಮ್ ಏನು ಮಾಡುತ್ತೆ?
ಸ್ಟಮ್ ಮೇಲೆ ಈ ಎಲೆಗೆಲ್ಲ ಕಳ್ಸುತ್ತೆ.
ವೆರಿ ಗುಡ್. ಎಲೆ ಏನು ಕೆಲಸ ಮಾಡುತ್ತೆ?
ಎಲೆ ಊಟಕ್ಕೆ ತಯಾರಿಸುತ್ತೆ.
ಹಾಗಾದರೆ ಫ್ಲವರ್ ಏನು ಕೆಲಸ ಮಾಡುತ್ತೆ?
ಫ್ಲವರು ಇನ್ಸೆಕ್ಟ್ಸ್ನ ತನ್ನ ಕಡೆ ಕರ್ಕೊಳ್ಳುತ್ತೆ.
ವೆರಿ ಗುಡ್, ಅಟ್ರಾಕ್ಟ್ ಮಾಡುತ್ತೆ. Very good Arya, claps. <laughs>